ಬೀದರ್ನಲ್ಲಿ ಆಗಿರುವಂತಹ ಒಂದು ಹಣ ಕಳವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರೋಡೆಕೋರರನ್ನ ಬಂಧನ ಮಾಡಲಾಗಿದೆ. ಹೈದರಾಬಾದ್ನಲ್ಲಿ ಟ್ರಾವೆಲ್ಸ್ ಮ್ಯಾನೇಜರ್ ಮೇಲೆ ಫೈರಿಂಗ್ ಕೂಡ ಆಗಿದೆ. ಬ್ಯಾಗ್ ಪರಿಶೀಲಿಸಿದಾಗ ನಗದು ಪತ್ತೆಯಾಗಿದೆ. ಪ್ರಶ್ನೆ ಮಾಡಿದ್ದಕ್ಕೆ ಫೈರಿಂಗ್ ಮಾಡಲಾಗಿದೆ. ರೋಷನ್ ಟ್ರಾವೆಲ್ಸ್ಗೆ ಬಂದು ರಾಯಪುರಕ್ಕೆ ಟಿಕೆಟ್ ಬುಕ್ಕಿಂಗ್ ಮಾಡಲಾಗುತ್ತೆ. ನಗದು ಪತ್ತೆ ಹಿನ್ನೆಲೆ ಗುಂಡು ಹಾರಿಸಿ ಆರೋಪಿಗಳು ಎಸ್ಕೇಪ್ ಆಗಿದ್ದಾರೆ. ವಿಶೇಷ ತನಿಖಾ ತಂಡ ಪೊಲೀಸರಿಂದ ಆರೋಪಿಗಳಿಗಾಗಿ ಶೋಧ ಕಾರ್ಯ ಮುಂದುವರಿತಾ ಇದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಹೈದರಾಬಾದ್ನಲ್ಲಿ ಟ್ರಾವೆಲ್ಸ್ ಮ್ಯಾನೇಜರ್ ಮೇಲೆ ಫೈರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಈಗ ಇರುವಂಥ ಅನುಮಾನ, ನಿನ್ನೆ ಬೀದರ್ನಲ್ಲಿ ಏನು ಘಟನೆ ಆಗಿದೆಯಲ್ಲ ಅವರೇ ಇದ್ರ ಅಥವಾ ಬೇರೆಯವರ ಅನ್ನುವಂಥ ಮಾಹಿತಿ ಸಿಗಬೇಕು. ಈಗ ತನಿಖೆ ಆಗಬೇಕು. ಹೈದರಾಬಾದ್ನಲ್ಲಿ ಫೈರಿಂಗ್ ಆಗಿರೋದು, ಬಟ್ ಹೈದರಾಬಾದ್ನಲ್ಲಿ ಫೈರಿಂಗ್ ಮಾಡಿರೋದು ಬೀದರ್ನಲ್ಲಿ ಫೈರಿಂಗ್ ಮಾಡಿದ ಅವರೇನಾ ಅಥವಾ ಬೇರೆಯವರ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗಬೇಕು. ಈಗ ಅದರ ಬಗ್ಗೆ ಪೊಲೀಸ್ನವರ ಕ್ಲಾರಿಟಿ ಕೊಡಬೇಕು. ಬ್ಯಾಗನ್ನು ಪರಿಶೀಲನೆ ಮಾಡಿದಾಗ ನಗದು ಹಣ ಪತ್ತೆ ಆಗತ್ತೆ. ಪ್ರಶ್ನೆ ಮಾಡಿದ್ದಕ್ಕೆ ಫೈರಿಂಗ್ ಆಗತ್ತೆ. ರೋಷನ್ ಟ್ರಾವೆಲ್ಸ್ಗೆ ಬಂದು ರಾಯಪುರಕ್ಕೆ ಟಿಕೆಟ್ ಬುಕ್ಕಿಂಗ್ ಮಾಡಲಾಗತ್ತೆ. ನಗದು ಪತ್ತೆ ಆಗಿರುವಂಥ ಹಿನ್ನೆಲೆ ಗುಂಡು ಹಾರಿಸಿ ಆರೋಪಿಗಳು ಎಸ್ಕೇಪ್ ಆಗಿದ್ದಾರೆ ಅಂತೇಳಿ ಹೈದರಾಬಾದ್ನಲ್ಲಿ ಆಗಿರುವಂಥದ್ದು ಪ್ರಕರಣ ಇದು. ಈಗ ಸಂಶಯ ಏನು ಅಂತಂದರೆ, ಈ ಬೀದರ್ನಲ್ಲಿ ಏನಾಯ್ತಲ್ಲ ಘಟನೆ, ಅವರೇ ಇರಬಹುದಾ ಅನ್ನುವಂಥದ್ದು. ಬ್ಯಾಗನ್ನು ಪರಿಶೀಲನೆ ಮಾಡಿದಾಗ ನಗದು ಹಣ ಪತ್ತೆ ಆಗತ್ತೆ, ಪ್ರಶ್ನೆ ಮಾಡಿದ್ದಕ್ಕೆ ಫೈರಿಂಗ್ ಮಾಡಲಾಗತ್ತೆ. ಹಾಗಾಗಿ ಈ ರೀತಿಯ ಅನುಮಾನ ಇರುವಂಥದ್ದು. ಹೈದರಾಬಾದ್ನಲ್ಲಿ ಇಬ್ಬರು ಅಪರಿಚಿತರು ಟ್ರಾವೆಲ್ ಬಸ್ ಮ್ಯಾನೇಜರ್ ಮೇಲೆ ಇಬ್ಬರು ಅಪರಿಚಿತ ವ್ಯಕ್ತಿಗಳು ಗುಂಡು ಹಾರಿಸಿ ಪರಾರಿಯಾಗಿರುವಂಥ ಘಟನೆ ಆಗಿದೆ. ಆರೋಪಿಗಳು ರೋಷನ್ ಟ್ರಾವೆಲ್ಸ್ಗೆ ಬಂದು ರಾಯಪುರಕ್ಕೆ ಟಿಕೆಟನ್ನು ಕಾಯ್ದಿರಿಸ್ತಾರೆ. ಬಸ್ ಹತ್ತುವಾಗ ಟ್ರಾವೆಲ್ಸ್ ಮ್ಯಾನೇಜರ್ ಅವರ ಬ್ಯಾಗ್ಗಳನ್ನು ಪರಿಶೀಲಿಸಿದಾಗ ನಗದು ಹಣ ಇರೋದು ಪತ್ತೆ ಆಗುತ್ತೆ. ಈ ಬಗ್ಗೆ ಪ್ರಶ್ನೆ ಮಾಡಿದಾಗ ಈ ದರೋಡೆಕೋರರು ಆತನ ಮೇಲೆ ಗುಂಡು ಹಾರಿಸಿದ್ದಾರೆ. ಬಳಿಕ ಸ್ಥಳದಿಂದ ಪರಾರಿಯಾಗಿದ್ದಾರೆ. ಹೈದರಾಬಾದ್ ಟಾಸ್ಕ್ ಫೋರ್ಸ್ ಪೊಲೀಸರೊಂದಿಗೆ ವಿಶೇಷ ತನಿಖಾ ತಂಡಗಳು ಆರೋಪಿಗಾಗಿ ಶೋಧ ಕಾರ್ಯ ನಡೀತಾ ಇವೆ. ಮ್ಯಾನೇಜರ್ ಜಹಾಂಗೀರ್ ಮೇಲೆ ಒಂದು ಸುತ್ತು ಗುಂಡು ಹಾರಿಸಲಾಗಿದೆ. ಸದ್ಯ ಅವರೀಗ ಹಾಸ್ಪಿಟಲಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಆರೋಗ್ಯ ಸ್ಥಿತಿ ಸ್ಥಿರ ಆಗಿದೆ ಅನ್ನೋದು, ಸ್ಥಿರ ಇದೆ, ಸದ್ಯಕ್ಕೆ ಪ್ರಾಣಾಪಾಯದಿಂದ ಬಚಾವಾಗಿದ್ದಾರೆ ಅಂತೇಳಿ. ಬಟ್ ಈಗ ಇರುವಂಥ ಪ್ರಶ್ನೆ, ಬೀದರ್ನಲ್ಲಿ ಏನು ಘಟನೆ ಆಯ್ತಲ್ಲ ಅವರೇ ಇರಬಹುದು ಅಥವಾ ಬೇರೆಯವರು ಇದ್ದಾರೆ ಅನ್ನೋದು ಈಗ ಸಿಗಬೇಕು ಮಾಹಿತಿ. ಹೈದರಾಬಾದ್ನಲ್ಲಿ ಸೇಮ್ ಆಗಿರುವಂಥ ಘಟನೆ ಇದು. ಬೀದರ್ನಲ್ಲಿ ಏನಾಯ್ತಲ್ಲ ಹೈದರಾಬಾದ್ನಲ್ಲೂ ಕೂಡ ಅದೇ ರೀತಿ ಆಗಿದೆ. ದೊಡ್ಡ ಮಟ್ಟದಲ್ಲಿ ದುಡ್ಡು ಇರುತ್ತೆ, ನಗದು ಪತ್ತೆ ಆಗುತ್ತೆ, ಪ್ರಶ್ನೆ ಮಾಡ್ತಾರೆ, ಆವಾಗ ಗುಂಡು ಹಾರಿಸಲಾಗಿದೆ ಪ್ರಶ್ನೆ ಮಾಡಿದವರ ಮೇಲೆ. ಇವರು ಏನು ಮಾಡಬೇಕು ಅಂದ್ಕೊಂಡಿದ್ದಾರೆ ಅಂತ ಪ್ರಶ್ನೆ ಮಾಡಿದ್ರೆ ಗುಂಡು ಹಾರಿಸೋದು, ಸಾಯಿಸೋದು ಅಂದರೆ ಸಿಗ್ತಾರೆ, ಎಲ್ಲೂ ಹೋಗಲ್ಲ. ಆದರೆ ಈ ವ್ಯವಸ್ಥೆ ಹೆಂಗಾಗ್ತಿದೆ ಅಂತೇಳಿ, ನಮ್ಮ ವ್ಯವಸ್ಥೆ ಯಾವ ಕಡೆ ಸಾಗ್ತಾ ಇದೆ ಅಂತ, ರಾಜಾರೋಷವಾಗಿ ಗುಂಡು ಹಾರಿಸಲಾಗತ್ತೆ ಪಬ್ಲಿಕ್ಕಲ್ಲಿ ಅಂತ ಹೇಳಿದ್ರೆ ಇಂಥವ್ರಿಗೆ ಏನು ಶಿಕ್ಷೆ ಕೊಡಬೇಕು ಅಂತೇಳಿ. ಕೇವಲ ಅರೆಸ್ಟ್ ಮಾಡಲಾಯಿತು, ಬಂಧನ ಆಯಿತು ಅನ್ನೋದಲ್ಲ, ಅರೆಸ್ಟ್ ಆದ ನಂತರ ಆತನಿಗೆ ಏನು ಶಿಕ್ಷೆ ಅನ್ನೋದು ಪ್ರಕಟ ಆಗಬೇಕು.
A ticket from Hyderabad to Raipur, and they are going to travel bus, on the travel bus. So while boarding on the small bus from here to outskirts, main travel bus, the manager checked their bag and he found that some money is carrying by them.
Pick up.
So he asked, so suddenly they fired and they went away, they fled away.
Okay. Anyone injured?
Yeah, one, namely Jahangir, that person is a manager in this Roshan Travels. He was injured and he is undergoing treatment at Asta Hospital. His condition is stable only. No small injury, Only one round.
How many rounds to firing? One round.
So are they robbers from the bank?
People are say 2 rounds, 3 rounds, something.
No, we found, our team found only one round. We got only one round. We will check it.
Okay. What about next? We are police department.
East Zone Police already formed 4 teams, along with our city task force is also working on those people, and we will trace them.
So are they the robbers from Karnataka? That is what the.
It seems to be like that only, but we don't know. We will identify and we will clarify.
Have you tried tracing them in Hyderabad? Like after they fled away, was there?
Our teams are working on that only. If there is any found, we will know.
What is the role of Bidar police? Police also in there in the bus.
So 2 Bidar police are also traveling in the same bus to Raipur, but they are going.
ಬೀದರ್ನಲ್ಲಿ ಆಗಿರುವಂಥ ಘಟನೆ ಇದೆಯಲ್ಲ, ಹೈದರಾಬಾದ್ನಲ್ಲೂ ಕೂಡ ಅದೇ ರೀತಿಯಾಗಿ ಟ್ರಾವೆಲ್ಸ್ ಮ್ಯಾನೇಜರ್ ಮೇಲೆ ಫೈರಿಂಗ್ ಮಾಡಲಾಗತ್ತೆ. ಬ್ಯಾಗನ್ನು ಪರಿಶೀಲನೆ ಮಾಡಿದಾಗ ಅಲ್ಲಿ ನಗದು ಹಣ ಪತ್ತೆ ಆಗತ್ತೆ. ನೋಡಿ, ಕರ್ನಾಟಕದ ಬೀದರ್ನಲ್ಲಿ 93 ಲಕ್ಷ ರೂಪಾಯಿ ಕಳವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆವಾಗ ಬ್ಯಾಂಕ್ ಸಿಬ್ಬಂದಿಯ ಮೇಲೆ ಗುಂಡು ಹಾರಿಸಲಾಗುತ್ತೆ. ಅಲ್ಲಿಂದ ಹೈದರಾಬಾದ್ ಕಡೆ ಇವರು ಎಸ್ಕೇಪ್ ಆಗ್ತಾರೆ. ಆ ಹೈದರಾಬಾದಲ್ಲಿ ಒಬ್ಬ ಬಸ್ ಟ್ರಾವೆಲ್ ಮ್ಯಾನೇಜರ್ ಪ್ರಶ್ನೆಯನ್ನು ಮಾಡ್ತಾರೆ. ಸಹಜವಾಗಿ ದೊಡ್ಡ ಮಟ್ಟದಲ್ಲಿ ಹಣ ಇರುವಾಗ ಪ್ರಶ್ನೆಯನ್ನು ಮಾಡಿದಾಗ ಅವರ ಮೇಲೂ ಕೂಡ ಈ ಖದೀಮರು ಗುಂಡನ್ನು ಹಾರಿಸಿದ್ದಾರೆ, ಫೈರಿಂಗ್ ಮಾಡಿದ್ದಾರೆ ಪ್ರಶ್ನೆಯನ್ನು ಮಾಡಿದ್ದಕ್ಕೆ. ಸೊ ಈಗ ಈ ಇಲ್ಲಿಂದ ಏನು ಹೋಗಿದಾರಲ್ಲ, ಬೀದರಿಂದ ಹೈದರಾಬಾದ್ ಕಡೆ ಹೋಗಿರುವಂಥದ್ದು, ಅಲ್ಲಿ ಫೈರಿಂಗ್ ಮಾಡಿ ಎಸ್ಕೇಪ್ ಆಗಿದ್ದಾರೆ. ಎಲ್ಲಿ ಹೋದರೂ ಕೂಡ ಸಿಗ್ತಾರೆ. ಆದರೆ ಎಷ್ಟು ಧೈರ್ಯ ಇದೆ ಅಂತ ಇವರಿಗೆ. ದರೋಡೆ ಮಾಡಿರುವಂಥ ಇಬ್ಬರು ದರೋಡೆಕೋರರು ಈಗ ಸ್ಥಳದಿಂದ ಪರಾರಿಯಾಗಿ ನಂತರ, ಅಂದರೆ ಬೀದರಿಂದ ಪರಾರಿಯಾಗಿ ಹೈದರಾಬಾದ್ಗೆ ತಲುಪಿ ಛತ್ತೀಸ್ಗಢದ ರಾಯಪುರಕ್ಕೆ ಟಿಕೆಟ್ ಬುಕ್ ಮಾಡಲು ಅಫ್ಜಲ್ಪುರದ ಗುಂಜ್ನಲ್ಲಿರುವಂಥ ರೋಷನ್ ಟ್ರಾವೆಲ್ಸ್ಗೆ ಬರ್ತಾರೆ. ಈ ಪ್ರಕ್ರಿಯೆಯಲ್ಲಿ ಟ್ರಾವೆಲ್ ಏಜೆನ್ಸಿಯಲ್ಲಿ ಸಹಾಯಕನಾಗಿದ್ದ ಜಹಾಂಗೀರ್ ಶಂಕಿತರ ಲಗೇಜನ್ನು, ಬ್ಯಾಗ್ಗಳನ್ನು ಪರಿಶೀಲನೆ ಮಾಡಿದಾಗ ದೊಡ್ಡ ಪ್ರಮಾಣದ ನಗದು ಹಣ ಪತ್ತೆ ಆಗುತ್ತೆ. ಇದನ್ನು ಅರಿತುಕೊಂಡ ಶಂಕಿತರಲ್ಲಿ ಒಬ್ಬನಾಗಿರುವಂಥ ಅನಿಲ್ ಆಯುಧವನ್ನು ಹೊರತೆಗೆದು ಜಹಾಂಗೀರ್ ಮೇಲೆ 2 ಗುಂಡುಗಳನ್ನು ಹಾರಿಸಿದ್ದಾನೆ. ಇದರಿಂದ ಅವರ ಹೊಟ್ಟೆ ಮತ್ತು ಕಾಲಿಗೆ ಗಾಯ ಆಗಿದೆ. ನಂತರ ಶಂಕಿತರು ಸ್ಥಳದಿಂದ ಪರಾರಿಯಾಗಿದ್ದಾರೆ, ಸಿಕ್ಕಾಕಿಕೊಂಡಿಲ್ಲ, ಪರಾರಿಯಾಗಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.